ಗೌರಿ ಮತ್ತು ಕಾವ್ಯ ಇಬ್ಬರೂ ಅಕ್ಕ ತಂಗಿಯರು. ಇವರ ಮನೆ ಸಣ್ಣದಾದರೂ ಮಮತೆಯ ತೋಟವಾಗಿತ್ತು. ಅಕ್ಕ ಗೌರಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಳು. ತಂಗಿ ಕಾವ್ಯ ಐದನೇ ತರಗತಿಯಲ್ಲಿದ್ದಳು. ದಿನವೂ ಶಾಲೆಗೆ ಹೋದ ಮುಂಚೆ ಗೌರಿ ತಂಗಿಗೆ ಕೂದಲು ಬಾಚಿ ಎರಡು ಜಡೆ ಹಾಕಿ ರಿಬನ್ ಕಟ್ಟುತ್ತಿದ್ದರು. ತಾಯಿ ಅಡುಗೆ ಮಾಡುವಾಗ ಇಬ್ಬರೂ ಊಟ ಹಂಚಿಕೊಳ್ಳುತ್ತಾ ನಗುತ್ತಿದ್ದರು. ಗೌರಿ ಓದಿನಲ್ಲಿ ಚುರುಕು, ಜವಾಬ್ದಾರಿಯುತಳೂ ಆಗಿದ್ದಳು. ಆದರೆ ಕಾವ್ಯ ಸ್ವಲ್ಪ ಆಟಹಾಸ್ಯದ ಮಗು. ಓದಿಗಿಂತ ಆಟವನ್ನೇ ಹೆಚ್ಚು ಇಷ್ಟಪಡುವಳು. ಅಕ್ಕ ಯಾವಾಗಲೂ ತಂಗಿಗೆ ಓದಿನ ಮಹತ್ವ ಹೇಳುತ್ತಿದ್ದುದು. ಆದರೆ ತಂಗಿ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಒಮ್ಮೆ ಶಾಲೆಯಲ್ಲಿ ಕತೆ ಹೇಳುವ ಸ್ಪರ್ಧೆಯೇ ಆಯಿತು. ಕಾವ್ಯ ಹೆದರಿ ಹೋದಳು. ಏನು ಮಾಡಲಿ ಎಂಬುದರ ಅರಿವಿಲ್ಲ. ಮನೆಗೆ ಬಂದು ಅಕ್ಕನ ಬಳಿ ಅತ್ತಳು. ಗೌರಿ ಸಾಂತ್ವನ ಹೇಳಿ ಒಂದು ಸುಂದರ ಜನಪದ ಕಥೆ ಬರೆದು ತಂಗಿಗೆ ತೋರಿಸಿದಳು. ತಂಗಿಯೂ ಅದನ್ನು ಓದಿ ಅಭ್ಯಾಸ ಮಾಡುತ್ತಿದ್ದಂತೆ ಗೌರಿ ಪಕ್ಕದಲ್ಲೇ ಕುಳಿತು ಪ್ರೋತ್ಸಾಹಿಸುತ್ತಿದ್ದಳು. ಸ್ಪರ್ಧೆಯ ದಿನ ಬಂದಿತು. ಕಾವ್ಯ ವೇದಿಕೆಗೆ ಹೋದಾಗ ಅಂಜಿಕೆಯು ಮುಖದಲ್ಲಿ ತೋಚಿತು. ಆದರೆ ಅಕ್ಕನ ಮಾತು ನೆನಪಿಸಿಕೊಂಡಳು. ನೀನು ಧೈರ್ಯದಿಂದ ಮಾತಾಡು, ನಿನ್ನ ಧ್ವನಿ ಕೇಳಿದರೆ ಜನರಿಗೆ ಕತೆಯ ಮಧುರತೆ ಸಿಗುತ್ತದೆ. ಕಾವ್ಯ ಧೈರ್ಯವಾಗಿ ಕತೆ ಹೇಳಿ ಎಲ್ಲರಿಂದ ಚಪ್ಪಾಳೆ ಪಡೆಯಿತು. ಆಕೆ ಮೊದಲ ಬಹುಮಾನವನ್ನು ಗೆದ್ದಳು. ಅಂದು ಕಾವ್ಯ ಮನೆಗೆ ಬಂದು ಬಹುಮಾನವನ್ನು ಅಕ್ಕನ ಕೈಗೆ ನೀಡುತ್ತಾ ಹೇಳಿದಳು, ಇದು ನಿನ್ನದು ಅಕ್ಕ, ನೀನು ಇಲ್ಲದಿದ್ದರೆ ನನಗೆ ಸಾಧ್ಯವಾಗುತ್ತಿರಲಿಲ್ಲ. ಗೌರಿ ಮಮತೆಯಿಂದ ತಂಗಿಯನ್ನು ಅಪ್ಪಿಕೊಂಡಳು. ತಾಯಿಯ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ತುಂಬಿತು. ಆ ದಿನದಿಂದ ಕಾವ್ಯ ಓದಿನಲ್ಲೂ ಶ್ರಮ ತೋರಲು ಶುರುಮಾಡಿದಳು. ಅಕ್ಕ ತಂಗಿಯರ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಯಿತು. ಒಬ್ಬರ ಯಶಸ್ಸು ಮತ್ತೊಬ್ಬರ ಸಂತೋಷವಾಗಿತ್ತು. ಒಬ್ಬರ ನೋವು ಮತ್ತೊಬ್ಬರ ಕಣ್ಣೀರು. ಅವರ ಬದುಕು ಹೇಳುವಂತಿತ್ತು. ಅಕ್ಕ ತಂಗಿಯರ ಬಾಂಧವ್ಯ ರಕ್ತದ ನಂಟಿಗಿಂತಲೂ ಗಾಢ. ಜೀವನದ ಹಾದಿಯಲ್ಲಿ ಒಬ್ಬರಿಗೊಬ್ಬರು ಬೆಳಕಾಗುವ ಶಾಶ್ವತ ಬಾಂಧವ್ಯ.